ನಾನು ಯಾವುದೇ ಕಾರಣಕ್ಕೂ ಕೂಡ ಲೋಕಸಭೆಗೆ ನಾನು ಸ್ಪರ್ಧೆ ಮಾಡಲ್ಲ ಅನ್ನುವಂಥ ವಿಚಾರವನ್ನು ಹೇಳಾಯಿತು. ನನಗೆ 4 ಲೋಕಸಭೆಗಳು, Mysuru, ಚಾಮರಾಜನಗರ, ಮಂಡ್ಯ ಮತ್ತು ಹಾಸನ್, 4 ಲೋಕಸಭೆಗಳ ಕ್ಲಸ್ಟರ್ ಅಂತ ಮಾಡಿದ್ದಾರೆ. Mysuru ಕ್ಲಸ್ಟರ್ ಏನಿದೆ, 4 ಲೋಕಸಭೆಗೆ ನನಗೆ ಜವಾಬ್ದಾರಿ ಅಂತ ಕೊಟ್ಟಿರೋದು ನಾನು ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ಮೇಲೆ. ನಾನು ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಬಹಳ ವರ್ಷಗಳ ಕಾಲದಿಂದ ಅಡುಗೆ ಮಾಡಿ ಊಟಕ್ಕೆ ಕೂತಿದ್ದಂಥ ಸಮಯದಲ್ಲಿ ಮೇಲೆ ಕೇಳಿಸಿ ಬೇರೆಯವ್ರನ್ನ ಯಾರೋ ಊಟಕ್ಕೆ ಕೂರಿಸಿದಾಗಲೂ ಕೂಡ ಪಕ್ಷದ ಮಾತನ್ನು ನಾನು ಕೇಳ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಾನು ಪಕ್ಷದ ಲಾಯಲ್ ವ್ಯಕ್ತಿ. ಇಲ್ಲ, ನಾನು ಸ್ಪಷ್ಟ ಮಾಡಿಸಿದ್ದೀನಿ ದೆಹಲಿನಲ್ಲಿ. ನಾನು ಕಳೆದ ತಿಂಗಳು ದೆಹಲಿನಲ್ಲಿ ಹೋದಾಗ ಈ ವಿಚಾರದ ಬಗ್ಗೆ ಬಂದಾಗಲೇ ನಾನು ಹೇಳಿದೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಲೋಕಸಭೆಗೆ ನಾನು ಸ್ಪರ್ಧೆ ಮಾಡಲ್ಲ ಅನ್ನುವಂಥ ವಿಚಾರವನ್ನು ಹೇಳಾಯಿತು. ಅದರ ಆಧಾರದ ಮೇಲೆ ನನಗೆ ವಿಶೇಷವಾಗಿ ಸ್ವನಿಧಿ ಯೋಜನೆಯ ಕರ್ನಾಟಕದ ಸಂಚಾಲಕರು ಮಾಡಿದ್ರು ಮತ್ತು ವಿಶ್ವಕರ್ಮ ಯೋಜನೆಯ ಸಂಚಾಲಕರು ಮಾಡಿದ್ರು. ಮೊನ್ನೆ ದೊಡ್ಡ ಅಪ್ರಿಸಿಯೇಷನ್ ಸಿಕ್ಕಿದೆ. ದೇಶದಲ್ಲಿ 83 ಲಕ್ಷ ಜನ ರಿಜಿಸ್ಟರ್ ಆಗಿದ್ದಾರೆ, ಕರ್ನಾಟಕದಲ್ಲಿ 22 ಲಕ್ಷ ಜನ ಆಗಿದ್ದಾರೆ. We are number 1. ಎರಡನೇದು, ನನಗೆ 4 ಲೋಕಸಭೆಗಳು, Mysuru, ಚಾಮರಾಜನಗರ, ಮಂಡ್ಯ ಮತ್ತು ಹಾಸನ್, 4 ಲೋಕಸಭೆಗಳ ಕ್ಲಸ್ಟರ್ ಅಂತ ಮಾಡಿದ್ದಾರೆ. ಭಾರತದಲ್ಲಿ 146 ಕ್ಲಸ್ಟರ್ಗಳು ಮಾಡಿದ್ದಾರೆ, 542 ಲೋಕಸಭೆಗೆ. ಅದರಲ್ಲಿ Mysuru ಕ್ಲಸ್ಟರ್ ಏನಿದೆ, 4 ಲೋಕಸಭೆಗೆ ನನಗೆ ಜವಾಬ್ದಾರಿ ಅಂತ ಕೊಟ್ಟಿರೋದು ನಾನು ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ಮೇಲೆ. ಅಲ್ಲ, ಪಕ್ಷದ ತೀರ್ಮಾನ ಅವತ್ತೂ ಕೂಡ ನಾನು ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಬಹಳ ವರ್ಷಗಳ ಕಾಲದಿಂದ ಅಡುಗೆ ಮಾಡಿ ಊಟಕ್ಕೆ ಕೂತಿದ್ದಂಥ ಸಮಯದಲ್ಲಿ ಮೇಲೆ ಕೇಳಿಸಿ ಬೇರೆಯವ್ರನ್ನ ಯಾರೋ ಊಟಕ್ಕೆ ಕೂರಿಸಿದಾಗಲೂ ಕೂಡ ಪಕ್ಷದ ಮಾತನ್ನು ನಾನು ಕೇಳ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಾನು ಪಕ್ಷದ ಲಾಯಲ್ ವ್ಯಕ್ತಿ. ಇರ್ಬೋದು, ಗೊತ್ತಿಲ್ಲ, ಅದು ಕೇಂದ್ರದವ್ರು ಏನು ನಿರ್ಣಯ ಮಾಡ್ತಾರೋ ಅಂಥವ್ರನ್ನ ಗೆಲ್ಲಿಸ್ಲಿಕ್ಕೆ ಬೇಕಾದಂಥ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾರೆ, ಆ ಕೆಲಸ ಮಾಡ್ತೀವಿ. ಆಯ್ಕೆ ಪ್ರಕ್ರಿಯೆ ಕೇಂದ್ರ ಸರ್ಕಾರದಲ್ಲಿ ನಮ್ಮದೇ ಆದಂಥ ಪಕ್ಷದ ಹಿರಿಯ ನಾಯಕರುಗಳಿದ್ದಾರೆ, ಅವರೆಲ್ಲರೂ ಸೇರಿ ಯಾವ ಯಾವ ಕ್ಷೇತ್ರಕ್ಕೆ ಯಾರನ್ನು ತರಬೇಕು ಅನ್ನೋದ್ರ ಬಗ್ಗೆ ಬಹುತೇಕ ಬಜೆಟಿನ ಅಧಿವೇಶನ ಕಳೆದ ಮೇಲೆ, ಅಂದರೆ 16ನೇ ತಾರೀಕು ಮುಗಿಯುತ್ತೆ, ಫೆಬ್ರವರಿ 16. ಫೆಬ್ರವರಿ 16 ನಂತರದಲ್ಲಿ 2 ದಿವಸ ಅಥವಾ 3 ದಿವಸಗಳ ಕಾಲ ಒಂದು ನ್ಯಾಷನಲ್ ಕೌನ್ಸಿಲ್ ಕೂಡ ನಡೆಯುತ್ತೆ. ಅದಾದ ಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರಕ್ರಿಯೆಯನ್ನು ಮಾಡ್ತಾರೆ.